ರೀ, ಏನ್ರಿ ಎಲ್ಲದಿರಿ ರೀ? ಬರ್ರಿ ಒಳಗ.
ಮದುವೆಯಾಗಿ ಹೊರ್ದ ವಯಸ್ಸು ಗಳದ್ವಿ. ಇವತ್ತು ನೋಡು ನನ್ನ ಹೆಂಡತಿ ರೀ ಎಲ್ಲದಿರಿ ಅಂತ ನಕ್ಕೋ ಅಂತ ಕರೆದಿದ್ದ.
ಇಲ್ಲದಿರನ ಎಷ್ಟೊತ್ತಾತ ಹುಡ್ಕ್ಯಾಡಕತ್ತ. ತಗೋರಿ ಚಾ, ತಣ್ಣಗಾಕೇತಿ. ಅದ್ರಾಗ ಇದೊಂದ್ ಮಳಿ ಹತ್ತಿ ಸುರ್ಯಾಕ್ ಕುಂತತಿ. ದೌಡ್ ಮಾಡಿ ಕುಡೀರಿ ಸುಡು ಸುಡು ಚಾನ.
ಹೊಗ್ಗ ಇವಳು ಅವಳು ಎಷ್ಟು ಚಂದ ಪ್ರೀತಿಲೇ ಮಾತಾಡಕ್ ಕುಂತಾಳ. ಹಾ, ಇದನ್ನ ಮದುವೆಯಾಗಿಂದ ಚಂದೆಗೆ ಹಿಂಗ ನಕ್ಕೋ ಅಂತ ಮಾತಾಡ್ಬಿಟ್ಟಿದ್ಲಂದ್ರ ಅವಳವಳ ಆ ಈರಿಗೆ ತುಸು ರೊಕ್ಕ ಹಾಳು ಮಾಡಿದ್ನ್ಯಾ. ಎಲ್ಲಾನು ಈಕಿ ಕೊಳ್ಳಾಗ ಬಂಗಾರ ಮಾಡಿಸಿ ಹಾಕ್ತಿದ್ನಿ. ಕೊಡಿಲ್ಲಿ ಚನ್ನಿ, ಏನಿವತ್ತ ಬಾರಿ ಖುಷಿಯಿಂದ ಅದಿಯಲ್ಲ? ಯಾರ ಕರೆದು ಚಲೋ ಚಂದಂದ ಸೀರೆ ಉಡ್ಸಿರ್ಬೇಕ, ಹೌದಿಲ್ಲ?
ಏ ಹೋಗ ಮರಯ್ಯ.
ಚಲುವೆ ಒಂದು ಕೇಳ್ತೀನಿ, ಇಲ್ಲ ಅಂದ್ರೆ ಕೊಡ್ತೀಯಾ?
ಅಯ್ಯೋ ದೇವ್ರ, ಯಾರಿವ ಇವ? ಯಾಕ ನನ್ನ ಹಿಂಗ ಮುಟ್ಟಾಕತ್ತಾನ? ನಾ ಏನಾರ ಬಾಯಿ ಮಾಡಿ ಒದ್ರಿದ್ರ ಅಪ್ಪ ಅಜ್ಜ ಎದ್ ಬಿಡ್ತಾರ. ಅವ್ರು ಎದ್ರಂದ್ರ ಇಷ್ಟ ರಾತ್ರಿ ನೀ ಯಾಕೆ ಹೊರಗ್ ಬಂದಿದ್ದಿ ಅಂತ ನನಗೊಂದು 100 ಪ್ರಶ್ನೆ ಕೇಳ್ತಾರ.
Hi sweetheart.
Sweet heart? ನನ್ನ ಹಾರ್ಟ್ ಎಷ್ಟು ಸ್ವೀಟ್ ಐತಂತ ತೋರಿಸ್ತೇನೆ. ತಗೋ ನನ್ನ ಮಗನೇ.
ಲೇ ವೈಷ್ಣವಿ, ನಾನಿನ ಕೂಡ ಮಸ್ಕಿರಿ ಮಾಡಾಕ್ ಕುಂತಿದ್ನಿಲೇ. ನಾನು ಸುಂದ್ರ ಕತ್ತಲ್ದಾಗ ನನ್ನ ಮಕ ನೋಡ್ಲಾರ್ದ ಜಾಡಿ ಶಿವತ್ತಿಯಲ್ಲೇ.
ಸುಂದ್ರ ನೀನಾ?
ನಿಮ್ಮ ಅಜ್ಜಿ ನಾನ ಸುಂದ್ರ. ಅದು ಏನ್ ತಿನ್ನಿಸ್ತಾನ ನಿಮ್ಮಪ್ಪ ನಿನಗ? ಯಾ ನಮನಿ ಕಸುವದಿ. ಅಯ್ಯೋ ಮರಯ್ಯ, ಒಂದ ಮೊಣಕಾಲ್ ಚಿಪ್ಪಿಗೆ ಒದ್ದಿ ಆತ್ ಬಿಡು, ಎದ್ ನಿಲ್ಲಕ ಬರ್ತೈತೆ ಏನಿಲ್ಲ.
ಸುಂದ್ರ, ನಮ್ಮಜ್ಜ ಹೇಳಿದ್ದು ಕರೇನ ಐತಿ. ಸಾಲ್ಯಾಗಿನ ಮಾಸ್ತರಿಗೆ ಮಕ್ಕಳಿಗೆ ಬುದ್ಧಿ ಹೇಳಿ ಹೇಳಿ ಅವನ್ ತಲ್ಯಾಗ ಬುದ್ಧಿನ ಖಾಲಿ ಆಗಿರ್ತೈತಿ ಅಂತಾರ. ಅದು ಖರೇನ ಅಂತ ನನಗೀಗ ಅರ್ಥ ಆತ. ಕೊಡು ಕೈ.
ನಿಮ್ಮಜ್ಜ ಊಬಿದ್ರ ಗಾಳ್ಯಾಗ ಟೊಯ್ಕ್ ಅಂತ ಹಾರಿ ಹೊಕ್ಕನ. ಆ ಡಾನ್ ಇನ್ನು ಏನೇನ್ ಹೇಳ್ಯಾನ ನಿನಗ?
ಅಲ್ಲ, ಮೊದ್ಲ ಮಧ್ಯರಾತ್ರಿ ಒಳಗ ಮನೆಯಿಂದ ಅಪ್ಪನ್ನ ಅಜ್ಜನ್ನ ಕಣ್ ತಪ್ಪಿಸಿ ಹೊರಗ್ ಬರುದ ಅಷ್ಟು ತ್ರಾಸ ಆಗಿರ್ತೈತಿ. ಅಂತದ್ರಾಗ ಹಿಂದ್ ಬಂದು ಜಡಿ ಹಿಡಿದ್ರ ಯಾರಿಗೆ ಸಿಟ್ಟು ಬರಲ್ಲ?
ನಾ ಏನ ನಿಮ್ಮಮ್ಮನ ಜುಟ್ಲ ಹಿಡ್ದು ಎಳ್ದಿಲ್ಲ, ನಾನು ವೈಷ್ಣವಿ ಜಡಿ ಹಿಡಿದು ಎಳ್ದೆ. ಏನ್ ತಪ್ಪು?
ಸುಂದ್ರ, ಈಗ ತಪ್ಪು ಒಪ್ಪು ಬಗ್ಗೆ ವಿಚಾರ ಮಾಡೋದು ಟೈಮ್ ಅಲ್ಲ. ನಿನಗೊಂದು ಮುಖ್ಯವಾಗಿದ್ದ ವಿಷಯ ಹೇಳ್ಬೇಕ.
ಮುಖ್ಯವಾಗಿದ್ದ ಏನ?
ಸುಂದ್ರ, ನಿನ್ನೆ ಬೆಳಿಗ್ಗೆ ಒಮ್ಮೆ ತೊಮ್ಮಿಕ್ಲೆ ನಮ್ಮಜ್ಜ ವೈಷ್ಣವಿ ದೌಡು ಸಜ್ಜಾಗ ಒಂದು ಬತಲೆ ಕರ್ಕೊಂಡು ಹೋಗ್ತೀನಿ ಅಂದ. ನಾನು ಎಲ್ಲರ ಇರಬಹುದು ಅಂತೇಳಿ ತಯಾರಾಗಿ ನಮ್ಮ ಅಜ್ಜನ ಕೂಡ ಹೋದೆ.
ಎಲ್ಲಿ ಹೋದ್ರಿ?
ಅದ್ಯಾರೋ ನಮ್ಮ ಅಜ್ಜಗ ದೂರ ಸಂಬಂಧಿ ಮಗಳಾಗಬೇಕ.
ಚಲೋ ಆತಲ್ಲ, ಯಾರೋ ನಿಮ್ಮ ರಿಲೇಷನ್ ಮನೆಗೆ ಪಾಪ ಒಬ್ನ ಹಾಕಾನ ಅಂತ ಹೇಳಿ ಕರ್ಕೊಂಡು ಹೋಗ್ಯಾನ.
ಸುಂದ್ರ, ವಿಷಯ ಅದಲ್ಲ, ನಾ ಹೇಳುವುದು ಪೂರ್ತಿ ಮಾತ ಕೇಳ.
ವೈಷ್ಣವಿ, ಮೂರು ಹಳ್ಳಿ ದಾಟಿ ನಿನ್ನ ಭೇಟಿ ಆಗಾಕ ಅರ್ಧ ರಾತ್ರಿ ಹಿಂಗ ಓಡಿ ಬರ್ತೇನೆ. ನೀ ಏನ್ ಹೇಳಿದ್ರು ನಾ ಕೇಳ್ತೇನೆ.
ಸುಂದ್ರ, ನಮ್ಮಜ್ಜ ನನ್ನ ಕರ್ಕೊಂಡು ಹೋಗಿದ್ದ ವರ ತೋರ್ಸಾಕ.
ಏನ ವರ ತೋರ್ಸಕ?
ಹ್ಞೂ ಸುಂದ್ರ, ನನಗೆ ವಿಷಯ ಗೊತ್ತಿರ್ಲಿಲ್ಲ. 2-3 ಸರ್ತೆ ನಮ್ಮ ಮನೆಗೆ ನನ್ನ ನೋಡಾಕ ಅವ್ರನ್ನ ಕರೆಯಾಕ ಕಳ್ಸ್ಯಾರ. ಆದ್ರ ನಮ್ಮಿಬ್ರು ಪುಣ್ಯ, ಆ ಹುಡುಗ ನನ್ನ ನೋಡಾಕ ಬಂದೇ ಇಲ್ಲ. ನನಗನಸ್ತೈತಿ ನಮ್ಮ ಅಜ್ಜಗ ನಮ್ಮ ಅಪ್ಪಗ ನಮ್ಮಿಬ್ಬರದು ವಿಷಯ ಗೊತ್ತಾಗೆ ನನ್ನ ಅವ್ರ ಮನೆಗೆ ಕರ್ಕೊಂಡು ಹೋಗಿ ತೋರಿಸಿದ್ರ.
ಹೌದಾ? ಹಂಗಾರ ಏನ್ ಮಾಡೋಣ ವೈಷ್ಣವಿ? ನಂದು ನೌಕರಿ ಇನ್ನೂ ಪರ್ಮನೆಂಟ್ ಇಲ್ಲ. ಗೌರ್ಮೆಂಟ್ ನೌಕರಿ ಇಲ್ಲಂದ್ರ ನಿಮ್ಮಪ್ಪ ನನಗ ನಿನ್ನ ಮದುವೆ ಮಾಡಿ ಕೊಡೋದಿಲ್ಲ. ಹಿಂಗಿದ್ಮ್ಯಾಗ ನಮ್ಗಿಬ್ರಿಗೆ ಏನೈತಿ ದಾರಿ?
ಸುಂದ್ರ, ಇದಕ್ಕೆಲ್ಲ ಒಂದ ದಾರಿ.
ಏನು?
ನಾವಿಬ್ರು ಓಡಿ ಹೋಗಿ ಮದ್ವೆ ಮಾಡ್ಕೊಳ್ಳೋಣ.
ವೈಷ್ಣವಿ, ಓಡಿ ಹೋಗಿ ಮದ್ವೆ ಮಾಡ್ಕೊಳ್ಳೋಣ? ನಾಲ್ಕು ಮಂದ್ಯಾಗ ನಮ್ಮಿಬ್ಬರದು ಮಾನ ಮರ್ಯಾದೆ ಹರಾಜಾಕೇತಿ. ನಮ್ಮಪ್ಪ ನಮ್ಮವಂದು, ನಿಮ್ಮಪ್ಪ ನಿಮ್ಮವ್ವ ನಿಮ್ಮ ಅಜ್ಜ ನಿಮ್ಮಂತೇನದ್ದು ನಮ್ಮಂತೇನದ್ದು ಎಲ್ಲ ಮರ್ಯಾದೆ ಕೊಚ್ಕೊಂಡು ಹೋಕೇತಿ. ಅದಕ್ಕೆ ಒಂದು ಸ್ವಲ್ಪ ಸಮಾಧಾನಲೇ ಇರುನು. ಅವ್ರನ್ನ ಹೆಂಗಾರ ಮಾಡಿ ಒಪ್ಪಿಸಿ ಗುರು ಹಿರಿಯರ ಸಮ್ಮುಖ ಮದ್ವೆ ಮಾಡ್ಕೊಳ್ಳೋನು.
ಸುಂದ್ರ, ನೀ ಹಿಂಗ ಅಂದ ಅಂದ ನನ್ನ ಬಾಯಿ ಕಟ್ಟಿ ಹಾಕಿದಿ. ಏನು ಮುಂದ ಅದು ಸಾಧ್ಯ ಇಲ್ಲ. ಯಾಕಂದ್ರ ನಮ್ಮಜ್ಜ ಇವತ್ತ ಆ ಹುಡುಗಗ ಹುಡುಗನ ಮನೆಯವ್ರಿಗೆ ಮಾತು ಕೊಟ್ಟು ಬಂದಾನ, ನನ್ನ ಅವಂಗ ಮದ್ವೆ ಮಾಡಿ ಕೊಡ್ತೇನಿ ಅಂತ.
ಮಾತು ಕೊಟ್ಟು ಬಂದಾನ?
ಹ್ಞೂ, ಅಷ್ಟ ಅಲ್ಲ ಸುಂದ್ರ, ಈ ವಾರದಾಗ ನನಗೂ ಅವನಿಗೆ ಎಂಗೇಜ್ಮೆಂಟ್ ಮಾಡ್ತಾರಂತ.
ಹಂಗಾರ ವೈಷ್ಣವಿ, ಆ ಹುಡುಗನ ಹೆಸರು ಅಡ್ರೆಸ್ ನನಗೆ ಕೊಡು. ನಾ ಹೋಗಿ ಮಾತಾಡಿ ವೈಷ್ಣವಿನ ನಾನು ಪ್ರೀತಿ ಮಾಡಾತೀನಿ, ದಯಮಾಡಿ ಅವಳ ಜೊತೆ ನೀವು ಯಾವ ಕಾರ್ಯನೂ ಮಾಡ್ಕೋಬೇಡ್ರಿ ಅಂತ ರಿಕ್ವೆಸ್ಟ್ ಮಾಡ್ಕೋತೀನಿ.
ಸುಂದ್ರ, ನಿನಗೆ ಏನಂತ ಹೇಳಿ, ನಿನ್ನಷ್ಟ ಯಾರು ಒಳ್ಳೆಯವ್ರು ಇರುದಿಲ್ಲ. ಅವ್ನು ನೋಡಿದ್ರ ನನಗೇನೋ ಹಂಗ ಕಾಣೋದಿಲ್ಲವ. ಅವ ರಾಜಕೀಯದಾಗೂ ಅದಾನ, ಊರಾಗ ದೊಡ್ಡ ವ್ಯಕ್ತಿ ಅದಾನ. ನಮ್ಮ ವಿಷಯ ಗೊತ್ತಾತಂದ್ರ ಎಲ್ಲೇ ನಿನಗೇನ್ ಮಾಡ್ತಾನೋ ಅಂತ ಹೆದರಿಕೆ ಆಗಾಕ ಕುಂತೈತಿ. ಸುಂದ್ರ, ನಾ ಹೇಳೋದ್ ಕೇಳ. ಈ ಎಲ್ಲಾ ಕಷ್ಟದಿಂದ ಪಾರಾಗ್ಬೇಕಂದ್ರ ನಾವಿಬ್ರು ಮದುವೆ ಆಗಬೇಕ. ಅವಾಗ ನಮ್ಮಿಬ್ರು ಪ್ರೀತಿಗೆ ಜಯ ಸಿಗುದು.
ಅಲ್ಲ ವೈಷ್ಣವಿ, ನಮ್ಮ ಮನೆಯವ್ರನ್ನ ನಿಮ್ಮ ಮನೆಯವ್ರನ್ನ ವಿರುದ್ಧ ಹಾಕೊಂಡು ನಾವಿಬ್ರು ಹೆಂಗಿರುದು ಅಂತ.
ಸುಂದ್ರ, ಇದೊಂದು ದಾರಿ ಬಿಟ್ರೆ ಬೇರೆ ಯಾವ ದಾರಿನೂ ನಮ್ಮ ಎದುರಿಗೆ ಇಲ್ಲ.
ವೈಷ್ಣವಿ, ಇನ್ನೊಂದು 4 ದಿನ ಟೈಮ್ ಕೊಡು. ನಾ ಹೆಂಗಾರ ಮಾಡಿ ಆ ಹುಡುಗನ ಕನ್ವಿನ್ಸ್ ಮಾಡ್ತೀನಿ. ಕಡಿಕ ನಿಮ್ಮ ಅಪ್ಪನ ಕಾಲಿಗೆ ಬಿದ್ದು ನಿನ್ನ ಕೇಳ್ತೇನೆ.
ಸುಂದ್ರ, ನಾ ಹೇಳೋದು ನಿನಗೆ ಯಾಕೆ ಅರ್ಥ ಆಗ್ವಲ್ದು? ಇನ್ನು 4 ದಿನ ಏನಾರ ನಾವು ಹಿಂಗ ಬಿಟ್ರೆ ನನ್ನ ಕಾರ್ಯ ಮಾಡ್ತಾರೋ ಅಥವಾ ಮದ್ವಿನ ಮಾಡ್ತಾರೋ ನನಗೆ ಒಂದು ಅರ್ಥ ಆಗ್ವಲ್ದ. ನೋಡ, ನನ್ನ ಮದುವೆ ನಿನ್ನ ಬಿಟ್ಟು ಬೇರೆದವ್ರು ಕೂಡ ಆತಂದ್ರ ಅವತ್ತ ವಿಷ ಕುಡಿದು ಸಾಯ್ತೀನಿ.
ವೈಷ್ಣವಿ, ನಿನ್ನ ಬಿಟ್ಟು ನಾನು ಬದುಕಿರ್ತೀನಿ ಅಂತ ಅನ್ಕೊಂಡೆ, ಸಾಧ್ಯನೇ ಇಲ್ಲ.
ಸುಂದ್ರ, ಮುಂಜಾನಿಂದ ವಿಚಾರ ಮಾಡಿ ಮಾಡಿ ಒಂದು ನಿರ್ಧಾರಕ್ಕ ಬಂದೇನಿ. ಇನ್ನು ನಮ್ ಕಾರ್ಯ ಮಾಡಾಕ ಒಂದು ವಾರ ಟೈಮ್ ತಗೊಂಡ್ರ, ಆದ್ರ ನಾವಿಬ್ರು ಇನ್ನು 4 ದಿನದಾಗ ಮದ್ವಿ ಮಾಡ್ಕೊಂಡ ಈ ಊರ ಬಿಟ್ಟು ಎಲ್ಲರಿಂದನೂ ದೂರ ಹೋಗ್ಬಿಡೋಣ.
ಸರಿ ವೈಷ್ಣವಿ, ನಿನಗೇನು ಸರಿ ಅನಿಸ್ತೈತೋ ನನಗೂ ಅದ ಸರಿ ಅನಿಸ್ತೈತಿ. ಹಂಗ ಮಾಡೋನು. ಇನ್ನು 4 ದಿನದಾಗ ನಾವಿಬ್ರು ಯಾವ ಥರ ದೇವಸ್ಥಾನದಾಗ ಮದ್ವೆ ಮಾಡ್ಕೊಂಡು ಬಿಡೋನು.
ಸುಂದ್ರ, ನೆನ್ಪಿಟ್ಕೋ, ಇನ್ 4 ದಿನ ಬಿಟ್ಟು ರಾತ್ರಿ 1:30 2 ಗಂಟೆಕ ಎಲ್ಲರಿಗೂ ನಿದ್ದೆ ಹತ್ತಿರ್ತೈತಿ. ಅವಾಗ ನಾನು ಅರ್ವಿ ಬ್ಯಾಗ್ ತಗೊಂಡು ನಾನು ಇಲ್ಲೇ ಬಾಗಿಲ ಹತ್ರ ಕಾಯ್ತಿರ್ತೇನೆ, ನೀನ ಮರೀದಂಗ ಬಾ.
ಆಯ್ತು ವೈಷ್ಣವಿ, ನಾಳೆನ ಪ್ಯಾಟಿಗೆ ಹೋಗಿ ನಿನಗೆ ತಾಳಿ, ಕಾಲುಂಗ್ರ, ಬಳಿ, ಸೀರೆ ಎಲ್ಲ ತೊಗೊಂಡು ಬರ್ತೀನಿ.
ಸರಿ ಸುಂದ್ರ, ನಿನಗೋಸ್ಕರ ಕಾಯ್ತಿರ್ತೇನೆ. ಸುಂದ್ರ, ಯಾರ ಬಾಗ್ಲ ತೆಗೆದು ಹೊರಗೆ ಬಂದಂಗಾತ, ನಾನೇನ್ ಬರ್ತೇನೆ.
ಸರಿ.
ಸುಂದ್ರ, ನೀನು ಬಿಟ್ಟು ಹೋಗಾಕ ನನ್ನ ಮನಸ್ಸಾಗ್ವಲ್ದ. ನೀ ಮಾತ್ರ ಮರೀದಂಗ ನನ್ನ ಕರ್ಕೊಂಡೋಗಿ ಮದುವೆ ಮಾಡ್ಕೊಂತೀಯಲ್ಲ?
ನೀ ಏನು ತಲೆ ಕೆಡ್ಸ್ಕೊಬೇಡ. ಸುಮ್ಮನೆ ಬೈಕ್ ಮ್ಯಾಗಾದ್ರೆ ಯಾರ್ದಾರ ಕಣ್ಣಿಗೆ ಬೀಳ್ತೇವಿ, ಮತ್ತು ಪ್ರಾಬ್ಲಮ್ ಆಕೈತಿ. ನಾನು ಯಾರ ಥರ ಕಾರ್ ಇಸ್ಕೊಂಡು ಬರ್ತೇನಿ, ಆದ್ರೆ ಕಾರ್ನ ದೂರತ ನಿಲ್ಲಿಸ್ತೇನಿ. ನೀನು ಸರಿಯಾದ ಟೈಮಿಗೆ ಬ್ಯಾಗ್ ತಗೊಂಡು ಹೊರಗೆ ಬಾ. ಕಾರ್ನ್ಯಾಗ ಹತ್ತಿ ಇಲ್ಲಿಂದ ದೂರ ಹೋಗ್ಬಿಡೋನು.
ಆಯ್ತು, ಹಂಗ ಮಾಡೋನು.
ಸರಿ, ನೀನು ಹೋಗು. ಯಾರು ನೋಡಿದ್ರೆ ಮತ್ತೆ ಪ್ರಾಬ್ಲಮ್ ಆಕೈತಿ. ಎಲ್ಲಾರನ್ನೂ ಒಪ್ಪಿಸಿ ಮದ್ವೆ ಮಾಡ್ಕೋಬೇಕಂತೇಳಿ ವಿಚಾರ ಮಾಡಿದ್ದೆ. ಆದ್ರೆ ಈ ಮದುವೆ ಹಿಂಗ ಆಗ್ಬೇಕಂತೇಳಿ ನಮ್ಮ ಹಣೆ ಬರ್ದಾಗ ಬರ್ದಿರಬಹುದು. ಏನಾಕೈತೋ ಆಗಲಿ.
Bye, good night.
Good night.
ನನಗ ಮೊದ್ಲ ಗುರ್ತಿತ್ತ ಇವ್ರ ಇವತ್ ರಾತ್ರಿ ಏನ ಗದ್ಲ ಮಾಡ್ತಾರ ಅಂತ. ಮೊಮ್ಮಗಳಂತ ಹೇಳಿ ಸಲಿಗೆ ಕೊಟ್ಟು ತಲಿ ಮ್ಯಾಗ ಕುಂದ್ರಸ್ಕೊಂಡಿದ್ದಕ್ಕ ನಾಲ್ಕು ಮಂದಿ ಎದ್ರ ನಮ್ಮ ತಲಿ ತಗ್ಗಸಾಕ ರೆಡಿ ಆಗ್ಯಾಳ. ನೀವಿಬ್ರು ಓಡ್ ಹೋಗಿ ಮದುವೆ ಆಕ್ಕೀರ? ಆಗ್ರಿ, ಹೆಂಗ ಹಾಕಿರೋ ನಾನು ನೋಡೇ ಬಿಡ್ತೇನೆ. ನೀವಿಬ್ರು ಒಂದ್ ಹೆಜ್ಜೆ ಮುಂದಿಟ್ರ ನಾ ನಿಮ್ಕಿಂತ 4 ಹೆಜ್ಜೆ ಮುಂದಿಟ್ಟಿರ್ತೇನೆ. ನಾಳೆ ಹೋಗಿ ಚೆನ್ನವನ್ನ ವೀರನ್ಗೌಡನ ಭೇಟಿಯಾಗಿ ಬರ್ತೇನೆ.
ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋಕ ಒಂದು ಹೈಪ್ ಮಾಡ್ರಿ. ಹೈಪ್ ಮಾಡೋದು ತುಂಬಾನೇ ಸುಲಭ ಸ್ನೇಹಿತರೆ. ಕಮೆಂಟ್ ಬಾಕ್ಸ್ ನ ಓಪನ್ ಮಾಡಿ ಸ್ವೈಪ್ ಮಾಡಿದ್ರೆ ಅಲ್ಲೇ ಹೈಪ್ ನೋಟಿಫಿಕೇಶನ್ ಮೇಲೆ ಕ್ಲಿಕ್ ಮಾಡ್ರಿ. ಅಂದ್ರೆ ತಮ್ಮೆಲ್ಲರ ಸಪೋರ್ಟು ನಮ್ಮ ಚಾನಲ್ಗೆ ಸಿಗ್ತೈತಿ. ವೀಕ್ಷಕರ, ಈ ಕತೆ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಹಂಗ ಹೊಸದಾಗಿ ನೋಡುವಂತವ್ರು ನಮ್ಮ ಹಳ್ಳಿ ಕಿಡ್ಡಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಅಂದ್ರೆ ಈ ಕತೆ ಇನ್ನೂ ಚೆನ್ನಾಗಿ ಮೂಡಿ ಬರ್ತೈತಿ ಸ್ನೇಹಿತರೆ.